E P F O P F ಖಾತೆ ಜೀರೋ ಆಗಿದ್ದರೂ ಪಡೆಯಬಹುದು ರು ಐವತ್ತು ಸಾವಿರ, ಹೇಗೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O news. E P F O ನಿಯಮಗಳ ಪ್ರಕಾರ ಪಿಎಫ್ ಚಂದಾದಾರರ ಖಾತೆಯಲ್ಲಿ ನಯಾ ಪೈಸೆ ಇಲ್ಲದಿದ್ದರೂ ಸಹ ಅವರ ಕುಟುಂಬಕ್ಕೆ ಬರೋಬ್ಬರಿ ರು ಐವತ್ತು ಸಾವಿರ ದೊರೆಯಲಿದೆ. ಯಾವಾಗ, ಹೇಗೆ ಈ ಸೌಲಭ್ಯದ ಲಾಭ ಪಡೆಯಬಹುದು ಎಂಬ ಮಾಹಿತಿ ಇಲ್ಲಿದೆ. ಇಪಿಎಫ್ಒ ಹೊಸ ನಿಯಮವು ಲಕ್ಷಾಂತರ ಮಂದಿ ಬಡ ಮಧ್ಯಮ ವರ್ಗದ ಕುಟುಂಬದವರಿಗೆ ಬಿಗ್ ರಿಲೀಫ್ ನೀಡಿದ್ದು, ಪಿಎಫ್ ಬ್ಯಾಲೆನ್ಸ್ ಜೀರೋ ಆಗಿದ್ದರೂ ಸಹ ಪಿಎಫ್ ಚಂದಾದಾರರ ಕುಟುಂಬಕ್ಕೆ ರು ಐವತ್ತು ಸಾವಿರದವರೆಗೆ ಪ್ರಯೋಜನ ಲಭ್ಯವಾಗಲಿದೆ. ಉದ್ಯೋಗಿಯ ಮರಣದ ಬಳಿಕವೂ ಅವರ ಕುಟುಂಬ ಮತ್ತು ನಾಮಿನಿಗೆ ವಿಮಾ ಸೌಲಭ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಪಿಎಫ್ ಚಂದಾದಾರರು ಒಂದು ಸಂಸ್ಥೆಯನ್ನು ತೊರೆದು ಮತ್ತೊಂದು ಸಂಸ್ಥೆ ಸೇರಿದಾಗ ಸರ್ವಿಸ್ ಬ್ರೇಕ್ ಭಯವಿಲ್ಲದೆ ಇಪಿಎಫ್ಒ ಹೊಸ ನಿಯಮದ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ಪಿಎಫ್ ಚಂದಾದಾರರು ಒಂದು ಸಂಸ್ಥೆಯನ್ನು ತೊರೆದು ಎರಡು ತಿಂಗಳ ಒಳಗೆ ಮತ್ತೊಂದು ಕಂಪನಿ ಸೇರಿದರೆ ಇದನ್ನು ಸರ್ವಿಸ್ ಬ್ರೇಕ್ ಎಂದು ಪರಿಗಣಿಸಲಾಗುವುದಿಲ್ಲ. ಇದರಡಿ ವಿಮಾ ಸೌಲಭ್ಯಕ್ಕಾಗಿ ಒಟ್ಟು ಉದ್ಯೋಗ ಅವಧಿಯನ್ನು ನಿರಂತರ ಅವಧಿ ಎಂದೇ ಲೆಕ್ಕ ಹಾಕುವುದರಿಂದ ಪಿಎಫ್ ಖಾತೆದಾರರಿಗೆ ಇಪಿಎಫ್ಒ ಒದಗಿಸುವ ಇನ್ಶೂರೆನ್ಸ್ ಕೈತಪ್ಪುವ ಭಯವೂ ಇರುವುದಿಲ್ಲ. ಇಪಿಎಫ್ಒ ನಿಯಮಾನುಸಾರ ಪಿಎಫ್ ಚಂದಾದಾರರು ಉದ್ಯೋಗ ಬಿಟ್ಟು ಅಥವಾ ಕೊನೆಯ ವೇತನ ಪಡೆದು ಆರು ತಿಂಗಳ ಬಳಿಕ ಸಾವನ್ನಪ್ಪಿದರೂ ಸಹ ಅವರ ಕುಟುಂಬಕ್ಕೆ ಈ ವಿಮಾ ರಕ್ಷಣೆ ದೊರೆಯಲಿದೆ. ಇದರಿಂದ ಪಿಎಫ್ ಖಾತೆದಾರರ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ದೊರೆಯುತ್ತದೆ. ಇಪಿಎಫ್ಒ ಒದಗಿಸುವ ಈ ಯೋಜನೆಯ ಹೆಸರು ಇ ಡಿ ಎಲ್ ಐ. ಇದು ಪಿಎಫ್ ಖಾತೆಗೆ ಲಿಂಕ್ ಮಾಡಲಾದ ಜೀವ ವಿಮಾ ಯೋಜನೆಯಾಗಿದ್ದು, ಇದಕ್ಕೆ ಉದ್ಯೋಗಿ ಪ್ರತ್ಯೇಕವಾಗಿ ಹಣ ಕಟ್ಟುವ ಅವಶ್ಯಕತೆ ಇಲ್ಲ. ಬದಲಿಗೆ ಉದ್ಯೋಗದಾತರೇ ಇದರ ಪ್ರೀಮಿಯಂ ಪಾವತಿಸುತ್ತಾರೆ. ಪಿಎಫ್ ಖಾತೆ ಜೀರೋ ಬ್ಯಾಲೆನ್ಸ್ ಆಗಿದ್ದರೂ ಸಹ ಪಿಎಫ್ ಚಂದಾದಾರರ ಕುಟುಂಬಕ್ಕೆ ಈ ವಿಮಾ ರಕ್ಷಣೆ ದೊರೆಯುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.